ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾನು Beeranna Salagar. ಇಂದು ನಾವು ಈ ಉಪರಾಷ್ಟ್ರಪತಿಯ ಕುರಿತು ಡಿಸ್ಕಸ್ ಮಾಡೋಣ. ಜೊತೆಯಲ್ಲಿ ಈ ಉಪರಾಷ್ಟ್ರಪತಿಗೆ ಸಂಬಂಧಿಸಿದಂತ ವಿಧಿಗಳು, ನಾವೇನು ಆರ್ಟಿಕಲ್ಸ್ ಅಂತ ಕರಿತೀವಲ್ಲ, ಅವುಗಳ ಕುರಿತು ಒಂದು ಸರಳವಾದ ಟ್ರಿಕ್ಸ್ ಇದೆ. ಅದನ್ನು ಕೂಡ ಇವತ್ತಿನ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡೋಣ. ನಾನು ಯಾಕೆ ಟ್ರಿಕ್ಸ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ನಾವು ಎಷ್ಟು ವಿಷಯವನ್ನು ಓದ್ತೀವಿ ಅನ್ನೋದು ಮುಖ್ಯ ಅಲ್ಲ, ಓದಿದಂತ ವಿಷಯದಲ್ಲಿ ನಾವು ಎಷ್ಟು ನೆನಪಿಡ್ತೀವಿ ಅನ್ನೋದು ಎಕ್ಸಾಮ್ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು. ಸೊ ಹಾಗಾಗಿ ನಾವು ಓದುವ ಸಮಯದಲ್ಲಿ ವಿಷಯಗಳನ್ನು ಹೋಲಿಕೆ ಮಾಡ್ತಾ ಇರಬೇಕು, ಹೋಲಿಕೆ ಮಾಡಿ ಓದ್ತಾ ಇರಬೇಕು. ಜೊತೆಯಲ್ಲಿ ಓದುವ ಹೊತ್ತಿನಲ್ಲಿ ಆ ಯಾವುದೇ ಒಂದು ಅಕ್ಷರ ಇರ್ತೈತಿ ಅಥವಾ ಶಬ್ದ ಇರ್ತೈತಿ, ಅವುಗಳ ಮೇಲೆ ಫೋಕಸ್ ಮಾಡಿ ಆ ವಿಷಯವನ್ನು ನೆನಪಿಡುವುದಕ್ಕ ನೆನಪಿಡ್ತಾ ಇರಬೇಕು. ಅಥವಾ ನಿಮ್ಮದೇ ಆದಂತ ಯಾವುದೋ ವಿಧಾನದಲ್ಲಿ ವಿಷಯಗಳನ್ನು ನಾವು ಏನ್ ಮಾಡಲೇಬೇಕು, ನೆನಪಿಡಲೇಬೇಕು. ಅದೇ ತರ ಇವತ್ತು ನಾನು ಈ ಉಪರಾಷ್ಟ್ರಪತಿಯ ಕುರಿತು ಏನು ಆರ್ಟಿಕಲ್ಸ್ ಇದೆಯಲ್ಲ, ಆ ಆರ್ಟಿಕಲ್ಸ್ ಆರ್ಟಿಕಲ್ಸ್ ನ ಒಂದೊಂದು ಅಕ್ಷರದಲ್ಲಿ ನಾನು ಏನ್ ಮಾಡಿದ್ದೇನೆ ಅಂತ ಹೇಳಿದಾಗ ಅವು ಏನು ವಿವರಣೆ ನೀಡುತ್ತವೆ ಅನ್ನೋದು ನಾನು ಇವತ್ತು ಅದರ ಒಂದು ಟ್ರಿಕ್ಸ್ ಮಾಡಿದೀನಿ. ಅದನ್ನು ಇವತ್ತು ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. ಸೊ ಪ್ರಾರಂಭಿಸೋಣ. ನಿಮ್ಗೆ ಗೊತ್ತಿದೆ, ಉಪರಾಷ್ಟ್ರಪತಿಯ ಒಂದು ಆರ್ಟಿಕಲ್ ಯಾವುದಪ್ಪ ಆರಂಭ ಆಗುತ್ತೆ ಅಂತ ಹೇಳಿದಾಗ ಅರವತ್ಮೂರು. ಎಷ್ಟು? ಅರವತ್ಮೂರಿದೆ. ಸೊ ಈ ಅರವತ್ತ್ ಮೂರನೇ ಆರ್ಟಿಕಲ್ ಏನ್ ಹೇಳ್ತದೆ ಅಂತ ಹೇಳಿದಾಗ, ಭಾರತ ದೇಶಕ್ಕೆ ಉಪರಾಷ್ಟ್ರಪತಿ ಇರ್ಬೇಕಂತ ಹೇಳಿ ತಿಳಿಸುವ ಆರ್ಟಿಕಲ್ ವಿಧಿ ಅದು. So there shall be vice president for India ಅಂತ ಹೇಳಿ ತಿಳಿಸುವ ವಿಧಿ ಯಾವುದಪ್ಪ ಅಂತ ಹೇಳಿದಾಗ article number sixty three. So ಇದನ್ನ ಹೆಂಗ ನೆನ್ಪಿಡ್ತೀರಿ ನೀವು, ಹೆಂಗ್ ನೆನ್ಪಿಡ್ತೀರಿ ಅಂತ ಹೇಳಿದಾಗ, ಇದೇನು ಮೂರ್ ಇದೆಯಲ್ಲ, ಈ ಮೂರನ್ನು ಈ ತರ ಬರೆಯು, ಈ ತರ ತಿರುಗಿಸಿಟ್ಟು ಬಿಡ್ಬೇಕು ಅದಕ್ಕೆ. ಸೊ ಈ ತರ ತಿರುಗಿಸಿಟ್ರೆ ಅಂದ್ರ ಹೆಂಗಾಗತ್ತೆ ಅಂತ ಹೇಳಿದಾಗ ಮೂರು ಈ ತರ ಆಗಿಬಿಡ್ತೈತಿ. ಹಿಂಗಾದಾಗ ಇದು ಏನ್ ಕಾಣ್ತದೆ ಕನ್ನಡ ಅಕ್ಷರದಾಗ ಅಂತ ಹೇಳಿದಾಗ ಹೂ ಕಾಣ್ತಾ ಇದೆ. ಇದೇನಾಗ್ತಾ ಇದೆ, ಇದು ಹೂ ಅಂತ ಕಾಣ್ತಾ ಇದೆ. ಈ ಹೂ ಬಂತಂದ್ರ ನಾವು ಏನ್ ಅನ್ಕೋಬೇಕು ಇದಕ್ಕ? ಉಪರಾಷ್ಟ್ರಪತಿ. ನೋಡಿ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಏನ್ ಹೊಸದು ಮಾಡ್ತಾ ಇಲ್ಲ ಇಲ್ಲಿ, ಜಸ್ಟ್ ಆ ಏನ್ ಆರ್ಟಿಕಲ್ ಇದೆ, ಆರ್ಟಿಕಲ್ ಎದುರುಗಡೆ ಒಂದು ಅಂಕಿ ಇದೆ ಮೂರು, ಅದನ್ನು ತಿರುಗಿಸಿ ಇಡ್ತಾ ಇದ್ದೀನಿ. ಇಟ್ಟಾಗ ನನಗೆ ಹೂ ಅಂತ ಕಾಣ್ತಾ ಇದೆ. ಹೂ ಅಂದಾಗ ಉಪರಾಷ್ಟ್ರಪತಿ. ಸಿಂಪಲ್ ಆಗಿ ನಾವು ನೆನ್ಪಿಡ್ಬೋದು. ನೆಕ್ಸ್ಟ್ ಅರವತ್ನಾಲ್ಕನೇ ವಿಧಿ ಬರ್ತದ. ಈ ಅರವತ್ನಾಲ್ಕನೇ ವಿಧಿ ಏನ ವಿವರಿಸ್ತದಪ್ಪ ಅಂತ ಹೇಳಿದಾಗ, ಈ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಚೇರ್ಮನ್ ರಾಗಿರುತ್ತಾರೆ ಅಂತ ತಿಳಿಸ್ತೈತಿ. ಯಾವುದು? Article number sixty four ಏನ್ ತಿಳಿಸ್ತೈತಿ ಹೇಳಿದಾಗ, ರಾಜ್ಯಸಭೆಯ ಚೇರ್ಮನರು ಉಪರಾಷ್ಟ್ರಪತಿಗಳಾಗಿರುತ್ತಾರೆ ಅಂತ ತಿಳಿಸ್ತದ. ಇದನ್ನ ಹೆಂಗ ನೆನಪಿಡ್ತೀರಿ, ಹೆಂಗ್ ನೆನಪಿಡ್ತೀರಿ ಅಂತ ಹೇಳಿದಾಗ, ನಾನು ಇದು ನಾಲ್ಕಿದೆಯಲ್ಲ, ಈ ನಾಲ್ಕನ್ನು ಹಿಂದಿಯೊಳಗೆ ಏನಂತ ಕರೀತಾರ? ಚಾರ್ ಅಂತ ಕರೀತಾರ. ಏನ್ ಕರೀತಾರ ಇದಕ್ಕ? ಚಾರ್ ಅಂತ ಕರೀತಾರ. ಈ ಚಾರ್ ಅನ್ನೋದು ಚೇರ್ಮನ್ ಅನ್ಕೋಬೋದ? ಸಿಕ್ಸ್ಟಿ ಫೋರ್ ಇದೆ, ಫೋರ್ ಅನ್ನು ಹಿಂದಿ ಒಳಗೆ ಚಾರ್ ಅಂತ ಕರೀತಾರ. ಈ ಚಾರ್ ಅನ್ನೋದು ನಾವು ಚೇರ್ಮನ್ ಅನ್ಕೋಬೋದ? ಎಸ್.
ಅನ್ಕೊಳ್ಬೇಕು ಈಗ ನೆನ್ಪಿಡ್ಬೇಕಂದ್ರ. ಸೊ ಇದಕ್ಕ ಚೇರ್ಮನ್ ಅಂತ ಬರಿತೀನಿ. ಯಾವದಕ್ಕ? ಚಾರಕ. ಎದರ ಚೇರ್ಮನ್ ಚೇರ್ಮನ್ ಅಪ್ಪ ಅಂತ ಹೇಳಿದಾಗ ರಾಜ್ಯಸಭೆಯ ಚೇರ್ಮನ್ ಆಗ್ತಾರ. ಯಾರು? ಉಪರಾಷ್ಟ್ರಪತಿಗಳು. ಸೊ ನೆಕ್ಸ್ಟ್ ನಿಮ್ಗೆ ಗೊತ್ತಿರ್ಲಿ, ಉಪರಾಷ್ಟ್ರಪತಿಯ ಹುದ್ದೆಗೆ ಸಂಬಳ ಇರುವುದಿಲ್ಲ. ನಮ್ಮ ಉಪರಾಷ್ಟ್ರಪತಿಗಳು ಸಂಬಳ ಪಡೆಯುತ್ತಿದ್ದಾರೆ. ಯಾವ ಯಾವ ಹುದ್ದೆಯ ಸಂಬಳವನ್ನು ಪಡಿತಾ ಇದ್ದಾರೆ ಅಂತ ಹೇಳಿದಾಗ, ಅವರು ಅರವತ್ನಾಲ್ಕನೇ ವಿಧಿಯ ಅನ್ವಯ ಏನ ರಾಜ್ಯಸಭೆಯ ಚೇರ್ಮನ್ ಆಗ್ತಾ ಇದಾರಲ್ಲ, ಅದರ ಅನ್ವಯ ಅದರದ್ದು ಏನ್ ಮಾಡ್ತಾ ಇದಾರೆ? ಸಂಬಳವನ್ನು ಪಡಿತಾ ಇದಾರ. ಅದ್ರ ಸಂಬಳ ಎಷ್ಟಿದೆಯಪ್ಪ ಅಂತ ಹೇಳಿದಾಗ ನಾಲ್ಕು ಲಕ್ಷ ಇದೆ. ಎಷ್ಟಿದೆ? ನಾಲ್ಕು ಲಕ್ಷ ರೂಪಾಯಿ ಸ್ಯಾಲ್ರಿ ಯಾರಿದೆ ಅಂತ ಹೇಳಿದಾಗ ನಮ್ಮ ಉಪರಾಷ್ಟ್ರಪತಿಗಳಾದ, ಉಪರಾಷ್ಟ್ರಪತಿ ಅನ್ನೋದಕ್ಕಿಂತ ರಾಜ್ಯಸಭೆ ಚೇರ್ಮನ್ ಐತಿ. ನೆಕ್ಸ್ಟ್ ಇನ್ನ ಎಷ್ಟನೇ ವಿಧಿಯಪ್ಪ ಅಂತ ಹೇಳಿದಾಗ ಅರವತ್ತೈದನೇ ವಿಧಿ. ಯಾವ ವಿಧಿ? ಅರವತ್ತೈದನೇ ವಿಧಿ. ಈ ಅರವತ್ತೈದನೇ ವಿಧಿ ಏನ್ ತಿಳಿಸ್ತದ ಏನ್ ತಿಳಿಸ್ತದ ಅಂತ ಹೇಳಿದಾಗ, ಆ ರಾಷ್ಟ್ರಪತಿಗಳಿಗೆ ಅನಾರೋಗ್ಯದ ಸಮಸ್ಯೆ ಇದ್ದಾಗ, ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಆಗದೇ ಇದ್ದಾಗ ಅಥವಾ ಅಸಮರ್ಥರಿದ್ದಾಗ ಒಂದು. ಇನ್ನೊಂದು, ಈ ರಾಷ್ಟ್ರಪತಿಗಳು ವಿದೇಶಿ ಪ್ರಯಾಣದಲ್ಲಿದ್ದಾಗ, ಅದೇನು ರಾಷ್ಟ್ರಪತಿ ಹುದ್ದೆ ಖಾಲಿ ಆಗಿರ್ತದಲ್ಲ, ಆ ಸಮಯದಲ್ಲಿ ಉಪರಾಷ್ಟ್ರಪತಿಗಳು ಹಂಗಾಮಿಯಾಗಿ ರಾಷ್ಟ್ರಪತಿ ಹುದ್ದೆಯನ್ನು ಏನ್ ಮಾಡ್ತಾರ? ವಹಿಸಿಕೊಳ್ಳುತ್ತಾರೆ ಅಂತ ಹೇಳಿ ಹೇಳೋ ವಿಧಿ ಯಾವುದು ಅಂತ ಹೇಳಿದಾಗ ಅರವತ್ತೈದು. ಅಂದ್ರೆ ಏನ್ ಹೇಳ್ತೈತಿ ಇದು? ಉಪರಾಷ್ಟ್ರಪತಿಗಳು ಹಂಗಾಮ ರಾಷ್ಟ್ರಪತಿ ಆಗ್ತಾರ ಅಂತ ಹೇಳ್ತಾ ಇದೆ. ಸೊ ಹೆಂಗ್ ನೆನ್ಪಿಡ್ತೀರಿ ಇದಕ್ಕೆ? ಅರವತ್ತೈದನೇ ವಿಧಿ ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿ ಆಗ್ತಾರ ಅಂತ ಹೆಂಗ್ ನೆನ್ಪಿಡ್ತಾರೆ ಅಂತ ಹೇಳಿದಾಗ, ಇಲ್ಲಿ ಏನಿದೆ ಅಂತ ಹೇಳಿದಾಗ, ನಾ ಆಗಲೇ ಹೇಳಿದೆ, ಹಿಂದಿ ಅಕ್ಷರದು ಫೋರ್ ಇತ್ತು, ಚಾರ್ ಮಾಡಿದೀವಿ. ಇದು ಐದಿದೆ, ಪಾಂಚ್ ಆಗುತ್ತೆ. ಏನಾಗುತ್ತೆ ಇದು? ಪಾಂಚ್. ಪಾಂಚ್ ಅಂತ ಹೇಳಿದಾಗ ಇಲ್ಲಿ ಉಪರಾಷ್ಟ್ರಪತಿಗಳು ಏನಾಗ್ತಾ ಇದಾರ? ಪ್ರೆಸಿಡೆಂಟ್. ಈ ಪಾಂಚ್ ಅಂತ ಹೇಳಿದಾಗ ಇಲ್ಲಿ ಪ ಇದೆ, ಪ್ರೆಸಿಡೆಂಟ್ ಕೂಡ ಏನಿದೆ? ಪ ಇದೆ. ನಾವು ನೆನಪಿಡ್ಬೋದು ಪ್ರೆಸಿಡೆಂಟ್. ಎಂತ ಪ್ರೆಸಿಡೆಂಟ್ ಇವರು? ಹಂಗಾಮಿ ರಾಷ್ಟ್ರಪತಿ, ಆಕ್ಟಿಂಗ್ ಪ್ರೆಸಿಡೆಂಟ್. ಇದು ಯಾವ ಪ್ರೆಸಿಡೆಂಟ್? ಇದು ಆಕ್ಟಿಂಗ್ ಪ್ರೆಸಿಡೆಂಟ್ ಆಗ್ತಾ ಇದಾರ. ಈ ಆಕ್ಟಿಂಗ್ ಪ್ರೆಸಿಡೆಂಟ್ ಅನ್ನೋದು ಎಲ್ಲಿದೆಯಪ್ಪ ಅಂತ ಹೇಳಿದಾಗ ಇದು ಅರವತ್ತೈದನೇ ವಿಧಿ ಒಳಗ ನೆನಪಿರ್ಲಿ ನಿಮಗೆ. ಅರವತ್ತೆರಡರಲ್ಲಿಲ್ಲ, ಅರವತ್ತೆರಡು ಒಂದು ವಿಧಿ ಇದೆ. ಈ ಅರವತ್ತೆರಡು ವಿಧಿ ಏನ್ ಹೇಳ್ತಾ ಅಂತ ಹೇಳಿದಾಗ ಕೇಳಿ, ಇದು ಈ ಇದ್ರ ಕ್ಲಿಯರ್ ಮಾಡ್ತೀನಿ ಫಸ್ಟ್. ಇನ್ನೊಂದು ಯಾವಾಗತ್ತೆ, ಒಂದ್ ಎರಡು ಕೇಸಲ್ಲಿ, ಎರಡು ಕೇಸ ರಾಷ್ಟ್ರಪತಿ ಅನಾರೋಗ್ಯ ಇದ್ದಾಗ, ಅನಾರೋಗ್ಯ ಇದ್ದಾಗ ಅವ್ರಿಗೆ ಏನಾಗಲ್ಲ, ಅವರಿಗೆ ತಮ್ಮ ಕೆಲಸ ಮಾಡಕ್ಕಾಗಲ್ಲ. ಅವಾಗ ಅವ್ರು ಏನಾಗ್ತಾರೆ ಅಂತ ಹೇಳಿದಾಗ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿ ಕೆಲಸ ತಗೋತಾರೆ. ಇನ್ನೊಂದ್ ಕಡೆ ಈ ವಿದೇಶಿ ಪ್ರಯಾಣದಲ್ಲಿದ್ದಾಗ, ಈ ವಿದೇಶಿ ಪ್ರಯಾಣದಲ್ಲಿದ್ದಾಗ ಕೂಡ ಅವಾಗ ಏನ್ ಮಾಡ್ತಾರೆ ಅಂತ ಹೇಳಿದಾಗ ರಾಷ್ಟ್ರಪತಿ ಹೊರಗಡೆ ಇರ್ತಾರ. ಸೊ ಹಾಗಾಗಿ ಇಲ್ಲಿರುವಂತ ಉಪರಾಷ್ಟ್ರಪತಿ ಏನ್ ಮಾಡ್ತಾರ? ಈ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸ್ತಾರ. ಸೊ ಇದು ಎಷ್ಟನೇ ವಿಧಿ ಹೇಳ್ತೈತಿ? ಅರವತ್ತೈದು. ಇನ್ನೊಂದು ವಿಧಿ ಇದೆ, ಅದು ಯಾವ ವಿಧಿ ಅಂತ ಹೇಳಿದಾಗ ಅರವತ್ತೆರಡನೇ ವಿಧಿ. ಎಷ್ಟನೇ ವಿಧಿ? ಅರವತ್ತೆರಡನೇ ವಿಧಿ. ಈ ಅರವತ್ತೆರಡನೇ ವಿಧಿ ಏನ್ ಹೇಳ್ತೈತಿ ಏನ್ ಹೇಳ್ತಾ ಅಂತ ಹೇಳಿದಾಗ ಸ್ವಲ್ಪ ಎರಡಕ್ಕೂ ವ್ಯತ್ಯಾಸ ಗೊತ್ತಾಗ್ತದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಏನ್ ಹೇಳ್ತಾ ಅಂತ ಹೇಳಿದಾಗ ರಾಷ್ಟ್ರಪತಿಗಳು ನಿಧನರಾದಾಗ, ಅಂದ್ರ ಯಾರ ಅಧಿಕಾರದಲ್ಲಿರುವಂತ ರಾಷ್ಟ್ರಪತಿಗಳು ನಿಧನರಾದ್ರಂದ್ರ ಇನ್ನೊಂದು, ಆ ರಾಷ್ಟ್ರಪತಿಗಳು ರಾಜೀನಾಮೆ ನೀಡಿದ್ರಂದ್ರ, ಆ ರಾಷ್ಟ್ರಪತಿಗಳು ಅಧಿಕಾರದಲ್ಲಿರುವಂತ ರಾಷ್ಟ್ರಪತಿ ರಾಜೀನಾಮೆ ನೀಡಿದ್ರಂದ್ರ, ಇನ್ನೊಂದು ಏನಪ್ಪಾ ಅಂತ ಹೇಳಿದಾಗ ಅಧಿಕಾರದಲ್ಲಿರುವಂತ ರಾಷ್ಟ್ರಪತಿಯನ್ನು ವಜಾಗೊಳಿಸಿದೀವಂದ್ರ ಅಲ್ಲಿ ಏನಾಗ್ತದೆ ಅಂತ ಹೇಳಿದಾಗ ಹುದ್ದೆ ಖಾಲಿ ಆಗ್ತೈತಿ. ಏನಾಗ್ತದ? ಖಾಲಿ ಆಗ್ತದ. ಇಲ್ಲಿ ಕೂಡ ಖಾಲಿ ಇರ್ತದ. ಅನಾರೋಗ್ಯ ಮತ್ತು ವಿದೇಶಕ್ಕೆ ಹೋದಾಗ ಕೂಡ ರಾಷ್ಟ್ರಪತಿ ಹುದ್ದೆ ಏನಾಗಿರ್ತದ? ಖಾಲಿನೇ ಇರ್ತದ. ಸೊ ಅವರು ಬರುವವರೆಗೆ ಏನ್ ಮಾಡ್ತಾರೆ ಅಂತ ಹೇಳಿದಾಗ ಇವರು ಇದ್ದಂತ ಉಪರಾಷ್ಟ್ರಪತಿಗಳು ಅರವತ್ತೈದನೇ ವಿಧಿ ಅನ್ವಯ ರಾಷ್ಟ್ರಪತಿಯ ಕಾರ್ಯವನ್ನು ವಹಿಸಿಕೊಳ್ಳುತ್ತಾರೆ. ಇಲ್ಲಿ ನಿಧನರಾದಾಗ ಅಥವಾ ರಾಜೀನಾಮೆ ಕೊಟ್ಟಾಗ, ವಜಾಗೊಳಿಸಿದಾಗ ಮತ್ತೆ ಏನಾಗ್ತದೆ? ಹುದ್ದೆ ಖಾಲಿ ಆಗ್ತದ. ಆ ಸಮಯದಲ್ಲೂ ಕೂಡ ಈ ಉಪರಾಷ್ಟ್ರಪತಿಗಳು ಏನ್ ಮಾಡ್ತಾರೆ ಅಂತ ಹೇಳಿದಾಗ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸ್ತಾರೆ. ಎಲ್ಲಿವರೆಗೆ ಅಂತ ಹೇಳಿದಾಗ ಆರು ತಿಂಗಳು, ಅಂದ್ರೆ ಚುನಾವಣೆ ಆಗುವೊಳಗೆ, ಚುನಾವಣೆ ಆಗುವವರೆಗೆ ಏನ್ ಮಾಡ್ತಾರೆ ಅಂತ ಹೇಳಿದಾಗ ಆ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಯ ಹುದ್ದೆಯನ್ನು ಏನ್ ಮಾಡ್ತಾರ? ಅಲಂಕರಿಸ್ತಾರ. ಯಾವಾಗ ಅಧಿಕಾರದಲ್ಲಿರುವಂತಹ ರಾಷ್ಟ್ರಪತಿಗಳು ನಿಧನರಾದಾಗ ಅಥವಾ ಅವರು ಸ್ವತಃ ರಾಜೀನಾಮೆ ಕೊಟ್ಟಾಗ ಅಥವಾ ಅವರನ್ನು ವಜಾಗೊಳಿಸಿದಾಗ ಹುದ್ದೆ ಖಾಲಿ ಆಗುತ್ತದೆ. ಆ ಸಮಯದಲ್ಲಿ ಇರುವಂತಹ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿ ಹುದ್ದೆಯನ್ನು ಆ, ಅಲಂಕರಿಸುತ್ತಾರೆ. ಎಲ್ಲಿವರೆಗೆ? ಚುನಾವಣೆ ಆಗುವವರೆಗೆ. ಅಂದ್ರೆ ಅರವತ್ತೆರಡನೇ ವಿಧಿ ಏನ್ ಹೇಳ್ತಂತ ಹೇಳಿದಾಗ ರಾಷ್ಟ್ರಪತಿಯ ಚುನಾವಣೆ ಆಗುವವರೆಗೆ ಚುನಾವಣೆ ಆಗುವವರೆಗೆ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಯ ಹುದ್ದೆಯನ್ನು ಏನ್ ಮಾಡಬೇಕು? ಅಲಂಕರಿಸಬೇಕಂತ ಹೇಳಿ ತಿಳಿಸುವ ವಿಧಿ ಯಾವುದು? ಅರವತ್ತೆರಡು. ಚುನಾವಣೆ ಆಗುವವರೆಗೆ ಇದು. ಯಾಕೆ ಚುನಾವಣೆ? ಅವರು ಅಧಿಕಾರದಲ್ಲಿದ್ದಾಗ ಸತ್ತು ಹೋಗಿರ್ತಾರ, ರಾಜೀನಾಮೆ ಕೊಟ್ಟಿರ್ತಾರ, ವಜಾಗೊಳಿಸಿರ್ತಾರ. ಒಂದ್ ವೇಳೆ ಅಧಿಕಾರದಲ್ಲಿದ್ದಾಗ ಅಂತ ಹೇಳಿದಾಗ ಐದು ವರ್ಷ ಇರ್ತೈತೆ ಅವ್ರ ಅಧಿಕಾರಾವಧಿ. ಐದು ವರ್ಷ ಅವ ಸಂಪೂರ್ಣ ಮಾಡಿದ್ರೆ ಅದಕ್ಕಿಂತ ಮುಂಚೆ ಎಲೆಕ್ಷನ್ ಮಾಡಿ ಇನ್ನೊಬ್ರು ತಂದು ಏನ್ ಮಾಡ್ತಾರ? ನೇಮಕ ಮಾಡ್ತಾರ. ಈ ಕೇಸ್ ಏನಾಗ್ತಾವ? ಐದು ವರ್ಷಕ್ಕಿಂತ ಮುಂಚೆನೆ ಏನಾಗ್ತಾ ಇದೆ ಹೇಳಿದ್ರೆ ಖಾಲಿ ಆಗ್ತಾ ಇದೆ. ಸೊ ಆ ಸಮಯದಲ್ಲಿ ಅರವತ್ತೆರಡನೇ ವಿಧಿ ಪ್ರಕಾರ ರಾಷ್ಟ್ರಪತಿ ಚುನಾವಣೆ ಆಗುವವರೆಗೆ ಉಪರಾಷ್ಟ್ರಪತಿಗಳು ಏನ್ ಮಾಡ್ಬೇಕು? ಹುದ್ದೆಯನ್ನು ಅಲಂಕರಿಸಬೇಕು ತಿಳಿಸ್ತದೆ. ಎರಡಕ್ಕೂ ವ್ಯತ್ಯಾಸ ತಿಳಿ ನಿಮ್ಗೆ ಅರ್ಥ ಆಗ್ಯದ ಅನ್ಕೋತೀನಿ. ಇದು ಅವ್ರು ಇರ್ತಾರೆ ಆಕ್ಚುಲಿ, ಇದ್ದರು ಕೂಡ ಅವ್ರಿಗೆ ಏನಂತ ವಿದೇಶಕ್ಕೆ ಇರ್ತಾರೆ, ಆರಾಮ ಆರಾಮಿರಲ್ಲ. ಹಿಂಗಾಗಿ ಮನೇಲಿ ಇದ್ದಾಗ ಇವ್ರು ಕೆಲಸ ಮಾಡ್ತಾರೆ, ಮತ್ತೆ ಹೊಳ್ಳಿ ಬಂದು ಅವರೇ ಕೆಲಸ ಮಾಡ್ತಾರೆ ಆರಾಮಾದ್ಮೇಲೆ. ಇಲ್ಲಿ ಆಗಿಲ್ಲ, ಹೊಸದಾಗಿ ಇನ್ನೊಬ್ರು ರಾಷ್ಟ್ರಪತಿ ಬರೋವರೆಗೆ, ಚುನಾವಣೆ ಆಗುವವರೆಗೆ ಇವರು ಹುದ್ದೆಯನ್ನು ಅಲಂಕರಿಸಬೇಕು. ಸೊ ನೆಕ್ಸ್ಟ್ ಯಾವ್ದು ಅಂತ ಹೇಳಿದಾಗ ಅರವತ್ತಾರನೇ ವಿಧಿ. ನೆಕ್ಸ್ಟ್ ಯಾವುದು? ಅರವತ್ತಾರನೇ ವಿಧಿ ಬರ್ತೈತಿ. ಸೊ ಅರವತ್ತಾರು, ಈ ಅರವತ್ತಾರರಾಗ ಏನಿದೆ ಅಂತ ಹೇಳಿದಾಗ ಛೇ ಇದೆ. ಇದು ಆರಿದೆ. ಯಾವ್ದಿದು? ಆರು. ಈ ಆರನ್ನು ಹಿಂದಿ ಒಳಗೆ ಏನ್ ಕರೀತಾರೆ ಅಂತ ಹೇಳಿದಾಗ ಛೇ ಅಂತ ಕರೀತಾರ. ಏನಂತ ಕರೀತಾರ? ಛೇ ಅಂತ ಕರೀತಾರ. ಸೊ ಛೇ ಅಂತ ಹೇಳಿದಾಗ ನಾವೇನ್ ಅನ್ಕೋಬಹುದು ಇಲ್ಲಿ? ಚುನಾವಣೆ. ಏನಿದು? ಅರವತ್ತಾರನೇ ವಿಧಿ ಏನ್ ಹೇಳ್ತೈತೆ? ಛೇ ಐತಿ. ಹಿಂಗಾಗಿ ನಾ ಇದಕ್ಕೇನ್ ಕರಿತೀನಪ್ಪ ಅಂತ ಹೇಳಿದಾಗ ಚುನಾವಣೆ. ಏನಂತ ಕರಿತೀನಿ? ಚುನಾವಣೆ ಕರಿತೀನಿ. ಇಲ್ಲಿ ಚಾರ್ ಅದ, ಇಲ್ಲಿ ಛೇ ಬತ್ತು. ಇಲ್ಲಿ ಚಾರ್ ಇದ್ದಾಗ ಚೇರ್ಮನ್, ಯಾಕಂದ್ರೆ ಎರಡು ಅಕ್ಷರ ಇದೆ, ಚೇರ್ಮನ್ ಚಾರದ ಬತ್ತು. ಇಲ್ಲಿ ಛೇ ಇದೆ. ಸೊ ಹಾಗಾಗಿ ಕನ್ಫ್ಯೂಸ್ ಆಗಬಾರ್ದು. ಅರವತ್ತಾರನೇ ವಿಧಿ ಆರು, ಹಿಂದಿ ಒಳಗ ಛೇ, ಅದೇ ಏನಪ್ಪಾ ಅಂತ ಹೇಳಿದಾಗ ಚುನಾವಣೆ ಅಂತ ಅನ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತ ಹೇಳಿದಾಗ ಇದೇ ವಿಧಿ ಒಳಗೆ ಅವರ ಅರ್ಹತೆಗಳ ಬಗ್ಗೆ ಕೂಡ ಉಲ್ಲೇಖ ಇದೆ. ಸೊ ಇವರಿಗೆ ಯಾವ ರೀತಿ ಚುನಾವಣೆ ನಡೀತದ, ಇವರು ಚುನಾವಣೆಯಲ್ಲಿ ಯಾರ ಭಾಗವಹಿಸ್ತಾರ ಅಂತ ಹೇಳಿದಾಗ ಗೊತ್ತಿರಲಿ, ರಾಜ್ಯಸಭೆ ಎಂ ಪಿಸ್, ನೆಕ್ಸ್ಟ್ ಲೋಕಸಭೆ ಎಂ ಪಿಸ್, ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದಾಗ ಈ ರಾಷ್ಟ್ರಪತಿಯಿಂದ ಏನು ನಾಮ ನಿರ್ದೇಶನಗೊಂಡಂತ ಎಂ ಪಿಗಳು ಇರ್ತಾರಲ್ಲ ಅವರು ಕೂಡ ಭಾಗವಹಿಸ್ತಾರ. ನಾ ಇಂಗ್ಲಿಷ್ನಾಗ ನಾಮಿನೇಟೆಡ್ ಅಂತ ಬರಿತೀನಿ, ಅದಕ್ಕೆ ಕನ್ನಡ ಏನ್ ಕರೀತಾರ? ನಾಮ ನಿರ್ದೇಶಿತ ಮೆಂಬರ್ಸ್ ಸದಸ್ಯರು. ಸೊ ಇದರಾಗ ಎಂ ಎಲ್ ಎಗಳು ಭಾಗವಹಿಸ್ತಾರೇನು? ಇಲ್ಲ. ಬಟ್ ರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾರು ಭಾಗವಹಿಸ್ತಾರ ಅಂತ ಹೇಳಿದಾಗ ರಾಜ್ಯಸಭೆ ಎಂ ಪಿಗಳು ಭಾಗವಹಿಸ್ತಾರ, ಲೋಕಸಭೆ ಎಂ ಪಿಗಳು ಭಾಗವಹಿಸ್ತಾರ. ಬಟ್ ನಾಮಿನೇಟೆಡ್ಸ್ ಯಾರು, ಈ ನಾಮಿನೇಟೆಡ್ ಮೆಂಬರ್ ಅದಾರಲ್ಲ ಇವ್ರು ಭಾಗವಹಿಸಲ್ಲ. ಬದಲಾಗಿ ಎಲ್ಲಾ ರಾಜ್ಯ ವಿಧಾನಸಭೆಗಳ ಎಂ ಎಲ್ ಎಗಳು ಭಾಗವಹಿಸ್ತಾರ. ಜೊತೆಯಲ್ಲಿ ದೆಹಲಿ ಮತ್ತು ಪುದುಚೇರಿಯ ವಿಧಾನಸಭೆಯ ಎಂ ಎಲ್ ಎಗಳು ಏನ್ ಮಾಡ್ತಾರಪ್ಪ ಅಂತ ಹೇಳಿದಾಗ ಭಾಗವಹಿಸ್ತಾರೆ. ಯಾರಲ್ಲಿ? ಈ ರಾಷ್ಟ್ರಪತಿ ಚುನಾವಣೆಯಲ್ಲಿ. ಬಟ್ ಇಲ್ಲಿ ಬಂದಾಗ ಏನಂತ ಹೇಳಿದಾಗ ಎಂ ಎಲ್ ಎಗಳು ಭಾಗವಹಿಸಲ್ಲ, ಯಾರು ವಹಿಸ್ತಾ ಇದಾರ? ನಾಮಿನೇಟೆಡ್ ಮೆಂಬರ್ಸ್ ಭಾಗವಹಿಸ್ತಾರ. ನೆನಪಿರಲಿ, ಇವರ ಅರ್ಹತೆ, ಇವ್ರಿಗೆ ಏನಪ್ಪಾ ಕ್ವಾಲಿಫಿಕೇಶನ್ ಏನಂತ ಹೇಳಿದಾಗ ಇವರ ರಾಜ್ಯಸಭೆ ಮೆಂಬರ್ ಆಗ್ಲಿಕ್ಕೆ ಅರ್ಹತೆ ಗಿಟ್ಟಿಸಿರ್ಬೇಕು, ಜೊತೆಯಲ್ಲಿ ಮೂವತ್ತೈದು ವರ್ಷ ಆಗಿರ್ಬೇಕು. ಇವ್ರಿಗೆ ಎಷ್ಟಾಗಿರ್ಬೇಕು? ಮೂವತ್ತೈದು ವರ್ಷ ಆಗಿರ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ವಿಧಿ ಯಾವ್ದಪ್ಪ ಅಂತ ಹೇಳಿದಾಗ ಅರವತ್ತೇಳನೇ ವಿಧಿ. ಎಷ್ಟನೇ ವಿಧಿ ಇದೆ ಇದು? ಅರವತ್ತೇಳನೇ ವಿಧಿ. ಈ ಅರವತ್ತೇಳನೇ ವಿಧಿ ನಾ ಯಾಕಂದ್ರೆ ಎಲ್ಲವೂ ಹಿಂದಿ ಒಳಗೆ ಹೇಳ್ತಾ ಇದ್ದೀನಿ, ಇದನ್ನು ಕೂಡ ಆ, ಹಿಂದಿ ಒಳಗೆ ಇದಕ್ಕೇನ್ ಕರೀತಾರ ಅಂತ ಹೇಳಿದಾಗ ಸಾತ್ ಅಂತ ಕರೀತಾರ. ಏನಂತ ಕರೀತಾರ? ಸಾತ್ ಅಂತ ಕರೀತಾರ. ಈ ಸಾತ್ ಅನ್ನೋದು ನಾವು ಏನ್ ಮಾಡ್ಬೋದು ಅಂತ ಹೇಳಿದಾಗ ಅವ್ರ ಸರ್ವಿಸ್. ಈ ಸರ್ವಿಸ್ ಅಂತ ಹೇಳಿದಾಗ ಅವರ ಅಧಿಕಾರಾವಧಿ ಎಷ್ಟು ಇರ್ತಪ್ಪ ಅವ್ರ ಸರ್ವಿಸ್, ಇವರ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಹೇಳಿದಾಗ ಐದು ವರ್ಷ ಇರ್ತದೆ. ಇವರು ಜಾಯಿನ್ ಆದಾಗಿನಿಂದ ಐದು ವರ್ಷದಲ್ಲಿ ಐದು ವರ್ಷದವರೆಗೆ ಏನಿರ್ತಾರೆ ಇವರು ಅಧಿಕಾರದಲ್ಲಿ ಇರ್ತಾರ. ಸೊ ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಹೇಳುತ್ತ ಅಂತ ಹೇಳಿದಾಗ ವಜಾಗೊಳಿಸಬಹುದು, ಇವರನ್ನು ತೆಗೆದು ಹಾಕ್ಬೋದು. ನಾವು ಹೆಂಗ ರಾಷ್ಟ್ರಪತಿ ತೆಗೆದು ಹಾಕ್ತೀವಲ್ಲ ಅರವತ್ತೊಂದನೇ ವಿಧಿ ಪ್ರಕಾರ ಮಹಾಭಿಯೋಗದ ಮುಖಾಂತರ, ಇವ್ರಿಗೆ ತೆಗೆದು ಹಾಕುವ ವಿಧಿ ಎಷ್ಟನೇ ಯಾವ್ದು ಎಕ್ಸ್ಪ್ಲೇನ್ ಮಾಡ್ತಾ ಇದೆ ಅಂತ ಹೇಳಿದಾಗ ಅರವತ್ತೇಳನೇ ಎಕ್ಸ್ಪ್ಲೇನ್ ಮಾಡ್ತಾ ಇದೆ. ಈ ವಜಾ ಹೆಂಗೊಳಿಸ್ತಾರ ಅಂತ ಹೇಳಿದಾಗ ಇದು ರಾಜ್ಯಸಭೆಯಲ್ಲೇ ಮೊದಲಿಗೆ ಏನಾಗ್ತದೆ ಅಂತ ಹೇಳಿದಾಗ ಬಿಲ್ ಅನ್ನು ಇನಿಷಿಯೇಟ್ ಆಗ್ತದ, ಆಮೇಲೆ ಲೋಕಸಭೆ ಹೋಗ್ತದ. ಎಲ್ಲ ಕಡೆ ಸಿಂಪಲ್ ಮೆಜಾರಿಟಿ ಮುಖಾಂತರ ಬಿಲ್ ಪಾಸ್ ಆತಂದ್ರ ಇವ್ರು ಏನಾಗ್ತಾರ ಅಂತ ಹೇಳಿದಾಗ ವಜಾಗೊಳ್ತಾರ. ಸೊ ನೆಕ್ಸ್ಟ್ ಇದು ಇನ್ನೊಂದು ತರೀಕಾನು ಇದೆ ನೆನ್ಪಿಡೋದು, ನೀವು ಬೇಕಾದ್ರೆ ಇದು ಸರ್ವಿಸ್ ಅನ್ಕೋಬಹುದು. ಇದು ಏಳಿದೆಯಲ್ಲ, ಈ ಏಳನ್ನ ನಾನು ಏನ್ ಮಾಡ್ಬೋದು, ಜಾಬ್, ಇವ್ರ ಜಾಬ್ ಎಲ್ಲಿವರೆಗೆ ಇರ್ತದ ಅಂತೇಳಿ. ಇನ್ನೊಂದು ಏನಪ್ಪಾ ಅಂತ ಹೇಳಿದಾಗ ಇದು ಹಿಂಗಿದೆಯಲ್ಲ, ಏಳಿದೆಯಲ್ಲ, ಈ ಏಳನ್ನ ಹಿಂಗಿದೆ, ಇದಕ್ಕೆ ನಾವು ಟೈಮ್ ಅಂತೂ ಕರಿಬೋದು. ಈ ಟೈಮ್ ಪೀರಿಯಡ್ ಕೂಡ ಎಷ್ಟಿದೆ ಇವರು ಅಂತ ಹೇಳಿ ಹಿಂಗೂ ನೆನ್ಪಿಡ್ಬೋದು ನಾವು. ಯಾವುದು? ಅರವತ್ತೇಳನೇ ವಿಧಿ. ಇನ್ನು ನೆಕ್ಸ್ಟ್ ಅರವತ್ತೆಂಟನೇ ವಿಧಿ. ಎಷ್ಟನೇ ವಿಧಿ? ಈ ಅರವತ್ತೆಂಟನೇ ವಿಧಿ ಏನ್ ಹೇಳ್ತೈತಿ, ಏನ್ ಹೇಳ್ತೈತಿ ಹೇಳಿದಾಗ ನಿಮಗೆಲ್ಲ ನಾ ಇಲ್ಲಿವರೆಗೆ ಹೇಳ್ತಾ ಇದ್ದೀನಿ, ಹಿಂದಿ ಒಳಗೆ ಹೇಳ್ತಾ ಇದ್ದೆ. ಇದು ಕೊನೆಯ ಅಂಕಿ ಏನಿದೆ ಅದ್ರ ಮೇಲೆ. ಸೊ ಇದು ಕೂಡ ಹಾಗೆ, ಇದೇನೈತೆ ಹೇಳಿದಾಗ ಆಟ ಅಂತ ಕರೀತಾರೆ. ಇದಕ್ಕೆ ಏನಂತ ಕರೀತಾರ? ಆಟ. ಈ ಆಟ ಅನ್ನೋದು ಏನಪ್ಪಾ ಅಂತ ಹೇಳಿದಾಗ ಟಾಸ್. ನಾ ಏನ್ ಮಾಡ್ತೀನಿ, ಟ ತಗೋತೀನಿ ಅಂದ್ರೆ ಆಟ ಟಾಸ್ ಅಂದ್ರೆ ಟಾಸ್ ಆ ಕರ್ಣ ಟಾಸ್ ಉಡಾನ. ಇದೇನ್ ಮಾಡ್ಬೇಕಪ್ಪ ಅಂತ ಹೇಳಿದಾಗ ಇಲ್ಲಿ ಟಾಸ್ ಮಾಡ್ಬೇಕು ನಾವು. ಟಾಸ್ ಮಾಡ್ಬೇಕು ಯಾಕ? ಸೊ ಇವರು ಇದು ಆ ಉಪರಾಷ್ಟ್ರಪತಿಗಳ ಏನಿದು ಅವರ ಅಧಿಕಾರಾವಧಿ ಮುಗಿಲಿ ಅಥವಾ ಅವ್ರ ನಿಧನರಾದರು, ವಜಾಗೊಂಡ್ರು ಅಂತ ಸಂದರ್ಭದಲ್ಲಿ ಆರು ತಿಂಗಳ ಒಳಗಾಗಿ ಆ ಹುದ್ದೆಗೆ ಇಲೆಕ್ಷನ್ ನಡೆಸಬೇಕು ಅಂತ ಹೇಳಿ ತಿಳಿಸುವ ವಿಧಿ ಯಾವುದಪ್ಪ ಅಂತ ಹೇಳಿದಾಗ ಅರವತ್ತೆಂಟನೇ ವಿಧಿ. ಅದಕ್ಕಾಗಿ ಯಾರು ಬರ್ಬೇಕು ಅನ್ನೋದು ನಾವು ಏನ್ ಮಾಡ್ತೀವಿ, ಟಾಸ್ ಮಾಡ್ಬೇಕಂತ ತಿಳಿಸ್ತೇವೆ. ಅದಕ್ಕೆ ನಾ ಏನ್ ಮಾಡಿದ್ದೀನಿ ಅಂತ ಹೇಳಿದಾಗ ನೆಕ್ಸ್ಟ್ ರಾಷ್ಟ್ರ ಉಪರಾಷ್ಟ್ರಪತಿ ಯಾರು ಬರ್ಬೇಕಂತೇಳಿ ನಾವೇನ್ ಮಾಡ್ಬೇಕು, ಆರು ತಿಂಗಳ ಒಳಗಾಗಿ ಟಾಸ್ ಮಾಡ್ಬೇಕು, ಚುನಾವಣೆ ಮಾಡಿ ಏನ್ ಮಾಡ್ಬೇಕು, ಆಯ್ಕೆ ಮಾಡ್ಬೇಕು. ಅದೇ ಟಾಸ್ ಟಾಸ್ ಮಾಡಿ ಆಯ್ಕೆ ಮಾಡೋದು. ಇನ್ನು ನೆಕ್ಸ್ಟ್ ಇನ್ನೊಂದು ಬರ್ತದೆ ಯಾವುದಪ್ಪ ಅಂತ ಹೇಳಿದಾಗ ಅರವತ್ತೊಂಬತ್ತನೇ ವಿಧಿ. ಸೊ ಹಿಂದಿ ಒಳಗೆ ಇದು ಕೂಡ ಎಲ್ಲವೂ ಹಿಂದಿ ಒಳಗೆ ಮಾತಾಡ್ತಾ ಇದ್ದೀನಿ, ಇದನ್ನು ಕೂಡ ಹಿಂದಿ ಒಳಗೆ. ಸೊ ಇದು ಏನಪ್ಪಾ ಅಂತ ಹೇಳಿದಾಗ ಹಿಂದಿ ಒಳಗೆ ನೀವು ಏನ್ ಕರಿತೀರಿ, ಇದಕ್ಕೆ ನಾವು ಅಂತ ಕರಿತೀರಿ. ಏನಂತ ಕರಿತೀರಿ? ನಾವು. ಈ ನೋವು ಒಳಗೆ ಏನಿದೆಪ್ಪ ಅಂತ ಹೇಳಿದಾಗ ಒಂದು ಕಡೆ ಓ ಇದೆ, ಇದರ ಇದ್ರಾಗ ಏನಿದೆ, ಓ ಇದೆ. ಇದನ್ನೇ ನಾವು ಏನು ಕರಿತೀನಪ್ಪ ಅಂತ ಹೇಳಿದಾಗ ಓತ್. ಏನಿದು? ಓತ್. ಓತ್ ಅನ್ನೋದಕ್ಕೆ ಕನ್ನಡ ಅಕ್ಷರ ಏನಿದೆ, ಪ್ರಮಾಣ ವಚನ. ಏನಿದೆ? ಪ್ರಮಾಣ ವಚನ ಅಂತ ಹೇಳಿ ಕರೀತಾರ. ಈ ರಾಷ್ಟ್ರಪತಿಗಳು ಸಾರಿ ಉಪರಾಷ್ಟ್ರಪತಿಗಳು ಕೂಡ ಏನ ಮಾಡ್ತಾರ, ಈ ಪ್ರಮಾಣ ವಚನವನ್ನು ಏನ್ ಮಾಡ್ತಾರ, ಸ್ವೀಕಾರ ಮಾಡಿಸ್ತಾರ ಮಾಡ್ತಾರ. ಇವ್ರು ಯಾರು ಬೋಧಿಸ್ತಾರಪ್ಪ ಅಂತ ಹೇಳಿದಾಗ ರಾಷ್ಟ್ರಪತಿಗಳು ಬೋಧಿಸ್ತಾರ. ಯಾರು ಬೋಧಿಸ್ತಾರ ಇವ್ರಿಗೆ ಪ್ರಮಾಣ ವಚನ? ರಾಷ್ಟ್ರಪತಿಗಳು ಬೋಧಿಸ್ತಾರ. ಯಾರಿಗೆ? ಉಪರಾಷ್ಟ್ರಪತಿಗಳಿಗೆ. ಹಾಗಾದ್ರೆ ರಾಷ್ಟ್ರಪತಿಗಳು ಯಾರು? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಏನ್ ಮಾಡ್ತಾರಪ್ಪ ಅಂತ ಹೇಳಿದಾಗ ಬೋಧಿಸ್ತಾರ. ಸೊ ಎಷ್ಟನೇ ವಿಧಿ ಅನ್ವಯ ಅದು? ಎಷ್ಟನೇ ವಿಧಿ ಅನ್ವಯಪ್ಪ ಅಂತ ಹೇಳಿದಾಗ ಅರವತ್ತನೇ ವಿಧಿ ಅನ್ವಯ. ಯಾರಿಗೆ? ರಾಷ್ಟ್ರಪತಿಗೆ. ಇವ್ರಿಗೆ ಬಂದ್ರ ಅರವತ್ತೊಂಬತ್ತು. ಓಕೆ, ನೆಕ್ಸ್ಟ್ ಯಾವ್ದಪ್ಪ ಅಂತ ಹೇಳಿದಾಗ ಎಪ್ಪತ್ತನೇ ವಿಧಿ ಬರ್ತದ. ಈ ಎಪ್ಪತ್ತನೇ ವಿಧಿ ಏನ್ ಹೇಳ್ತದ ಅಂತ ಹೇಳಿ ನಾವು ನೋಡುದಾದ್ರ ಇದಕ್ಕ ಇಲ್ಲಿ ಏನಾದಪ್ಪ ಅಂತ ಹೇಳಿದಾಗ ಜೀರೋ ಇದೆ. ಇದೇನಿದೆ? ಜೀರೋ. ಜೀರೋ ಅಂತ ಹೇಳಿದಾಗ ನಾವೇನು ಇಲ್ಲಿ ಕಲ್ಪಿಸ್ಕೊಳ್ಬೇಕಂದ್ರ ಜೀರೋ ಅಂದ್ರೆ ಯಾರೂ ಇಲ್ಲ, ಅಲ್ಲಿ ರಾಷ್ಟ್ರಪತಿನೂ ಇಲ್ಲ, ಉಪರಾಷ್ಟ್ರಪತಿನೂ ಇಲ್ಲ. ಅಂತ ಸಂದರ್ಭದಲ್ಲಿ ದೇಶದ ರಾಷ್ಟ್ರಪತಿ ಯಾರಾಗುತ್ತಾರ ಅಂತ ಹೇಳಿ ನಿರ್ಧಾರ ಮಾಡುವಂಥದ್ದು ವಿಧಿ ಯಾವುದಪ್ಪ ಅಂತ ಹೇಳಿದಾಗ ಎಪ್ಪತ್ತನೇ ವಿಧಿ. ನಾ ಹೇಳುದು ಅರ್ಥ ಆಗ್ತಾ ಇದೆ. ಜೀರೋ ಅಂದ್ರೆ ಯಾರೂ ಇಲ್ಲ, ಸೊನ್ನೆ. ಸೊನ್ನೆ ಅಂದ್ರೇನು? ರಾಷ್ಟ್ರಪತಿನೂ ಇಲ್ಲ, ಉಪರಾಷ್ಟ್ರಪತಿನೂ ಇಲ್ಲ, ಇಬ್ರು ಇಲ್ಲ. ಇಬ್ರು ಇಲ್ಲದೆ ಇದ್ದಾಗ ದೇಶದ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಬೇಕಾದವರು ಯಾರು ಅಂತ ಹೇಳಿ ನಿರ್ಧರಿಸುವವರು ಯಾರು? ಸಂಸತ್ತು. ಸಂಸತ್ತು ನಿರ್ಧರಿಸಬೇಕಂತ ಹೇಳುವ ವಿಧಿ ಯಾವುದು? ಎಪ್ಪತ್ತು. ಎಸ್, ಇದೇನ್ ಹೇಳ್ತಾ ಹೇಳಿದಾಗ ಇಬ್ಬರು ಇಲ್ಲದೆ ಇದ್ದಾಗ ಆಕಸ್ಮಿಕ ಸಂದರ್ಭದಲ್ಲಿ, ಎಂತ ಸಂದರ್ಭದಲ್ಲಿ? ಆಕಸ್ಮಿಕ ಸಂದರ್ಭದಲ್ಲಿ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಎರಡೂ ಹುದ್ದೆಗಳು ಖಾಲಿಯಾದಾಗ ರಾಷ್ಟ್ರಪತಿ ಹುದ್ದೆಯನ್ನು ನಿರ್ವಹಿಸಬೇಕಾದವರು ಯಾರು ಅಂತ ಹೇಳಿ ತಿಳಿಸುವ ವಿಧಿ ಯಾವುದಪ್ಪ ಅಂತ ಹೇಳಿದಾಗ ಎಪ್ಪತ್ತನೇ ವಿಧಿ. ಇದು ಸಂಸತ್ತು ನಿರ್ಧಾರ ಮಾಡ್ತದ. ಬಟ್ ಏನಾಗಿದೆ ಅಂತ ಹೇಳಿದಾಗ ಹತ್ತೊಂಬತ್ ನೂರ ಇದ್ರ ಮುಂದೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಹತ್ತೊಂಬತ್ ನೂರ ಅರವತ್ತೊಂಬತ್ತರಾಗ ಈ ರಾಷ್ಟ್ರಪತಿಯ ಕಾರ್ಯಗಳು ಮತ್ತು ಅರ್ಹತೆಗಳ ಒಂದು ಕಾಯ್ದೆ ಇದೆ. ಈ ಕಾಯ್ದೆ ಅನ್ವಯ ಈ ಕಾಯ್ದೆ ಅನ್ವಯ ಆಕಸ್ಮಿಕವಾಗಿ ಎರಡು ಹುದ್ದೆಗಳು, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಎರಡು ಹುದ್ದೆಗಳು ಖಾಲಿ ಆದಾಗ ಭಾರತದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ದೇಶದ ರಾಷ್ಟ್ರಪತಿಗಳಾಗಿ ಏನ್ ಮಾಡಬೇಕು? ಕಾರ್ಯನಿರ್ವಹಿಸಬೇಕಂತ ಹೇಳಿ ತಿಳಿಸ್ತದ. ಎಷ್ಟನೇ ವಿಧಿ ಅನ್ವಯಪ್ಪ ಅಂತ ಹೇಳಿದಾಗ ಎಪ್ಪತ್ತನೇ ವಿಧಿ ಅನ್ವಯ. ಕೈದೆ ಬಂದಾಗ ಅರವತ್ತೊಂಬತ್ತು, ಅರವತ್ತೊಂಬತ್ತನೇ ಕೈದೆ ತಿಳಿಸ್ತದ. ಅದನ್ನು ಡಿಸೈಡ್ ಮಾಡಿದವರು ಸಂಸತ್ತು. ಸಂಸತ್ತು ಏನ್ ಹೇಳಿದೆ? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶ ಏನ್ ಮಾಡಬೇಕು? ಇಬ್ರು ಇಲ್ದಾಗ ಅವ ಕೆಲಸ ಮಾಡ್ಬೇಕು ಅಂತ ಹೇಳೈತಿ. ಎಸ್, ಇಂಥ ಕೇಸ್ ಯಾವ್ದಾದ್ರು ಆಗಿದೆಯಾ ಈ ದೇಶದಲ್ಲಿ ಅಂತ ನೋಡೋಣ ಇವಾಗ. ಹೌದು, ಆಗಿದೆ. ಇಬ್ರು ಖಾಲಿಯಾಗಿತ್ತ? ಹೌದು, ಆಗಿದೆ. ಯಾವಾಗ ಆಗಿದೆಯಪ್ಪ ಅಂತ ಹೇಳಿದಾಗ ಈ ಜಾಕೀರ್ ಹುಸೇನ್ ಅಂತ ಹೇಳಿ ಹತ್ತೊಂಬತ್ ನೂರ ಇಲ್ಲಿ ಬರಿತೀನಿ, ಬರಿಬೋದ ಇಲ್ಲಿ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಮೇ ಮೇ ತಿಂಗಳಲ್ಲಿ ಏನಾಗ್ತದೆ ಅಂತ ಹೇಳಿದಾಗ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಮೇ ತಿಂಗಳಲ್ಲಿ ಭಾರತದ ರಾಷ್ಟ್ರಪತಿಯಾಗಿದ್ದಂಥ ಜಾಕೀರ್ ಹುಸೇನರವರು ನಿಧನ ಹೊಂದುತ್ತಾರೆ. ನಿಧನ ಹೊಂದಿದ್ರ ನಿಧನ ಹೊಂದಿದ ಮೇಲೆ ರಾಷ್ಟ್ರಪತಿಯಾಗಿ ಕೆಲಸ ಮಾಡಬೇಕಾದವ್ರು ಯಾರು? ಉಪರಾಷ್ಟ್ರಪತಿಗಳು. ಈ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿ ಕೆಲಸ ಮಾಡಬೇಕಂತ ಹೇಳಿ ತಿಳಿಸೋ ವಿಧಿ ಯಾವುದು? ಅರವತ್ತೆರಡು. ಇಲ್ಲಿ ಬರೆದೀನಿ. ನಿಧನರಾದಾಗ ಅರವತ್ತೆರಡನೇ ವಿಧಿ ಪ್ರಕಾರ ಉಪರಾಷ್ಟ್ರಪತಿಗಳು ಏನ್ ಮಾಡ್ಬೇಕು? ರಾಷ್ಟ್ರಪತಿ ಕೆಲಸ ಮಾಡಬೇಕು. ಇಲ್ಲಿ ಅರವತ್ತೊಂಬತ್ತರಾಗ ಜಾಕೀರ್ ಹುಸೇನ್ ನಿಧನರಾದರು. ನಿಧನರಾದಾಗ ಆಗಿದ್ದಂತ ಉಪರಾಷ್ಟ್ರಪತಿ ಯಾರಪ್ಪ ಅಂತ ಹೇಳಿದಾಗ ಇದು ಜಾಕೀರ್ ಹುಸೇನ್ ನಿಧನರಾಗ್ತಾರ. ಯಾರಿದು? ಇದು ಬರಿತಿದ್ದೀನಿ, ಜಾಕೀರ್ ಹುಸೇನ್ ನಿಧನರಾಗ್ತಾರ. ಆಗ ಇದ್ದಂಥ ಉಪರಾಷ್ಟ್ರಪತಿ ಯಾರಪ್ಪ ಅಂತ ಹೇಳಿದಾಗ ವಿ ವಿ ಗಿರಿ. ಯಾರು? ವಿ ವಿ ಗಿರಿ ಏನ್ ಮಾಡ್ತಾರ ಅಂತ ಹೇಳಿದಾಗ ಉಪರಾಷ್ಟ್ರಪತಿ ಆಗಿರ್ತಾರ. ಅವರು ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿ ಅದರ ಕೆಲಸವನ್ನು ಏನ್ ಮಾಡ್ತಾರ? ಕಾರ್ಯವನ್ನು ನಿರ್ವಹಿಸ್ತಾರೆ. ಯಾರು? ವಿ ವಿ ಗಿರಿ. ಅವ್ರು ಅವಾಗ ಕೆಲಸ ಮಾಡ್ಬೇಕಾದ್ರೆ ರಾಜ್ಯಸಭೆ ಚೇರ್ಮನ್ ಆಗಿರ್ತಾರೇನು? ಇಲ್ಲ. ಅವ್ರ ರಾಷ್ಟ್ರಪತಿ ಕೆಲಸ ಮಾಡಕ್ ಹೋದ್ರಂದ್ರ ಈ ರಾಜ್ಯಸಭೆ ಚೇರ್ಮನ್ ಅವ್ರು ಕೆಲಸ ಮಾಡಲ್ಲ. ಯಾರು ಮಾಡ್ತಾರ? ಅವಾಗ ಈ ರಾಜ್ಯಸಭೆಯ ಉಪ ಡೆಪ್ಯೂಟಿ ಸ್ಪೀಕರ್ ಅಂದ್ರೆ ಡೆಪ್ಯೂಟಿ ಚೇರ್ಮನ್ ಮಾಡ್ತಾನ. ಯಾರು? ಆ ಉಪ ಚೇರ್ಮನ್ ಅಂತ ಕರಿತೀವಲ್ಲ, ಅವ್ರು ಏನ್ ಮಾಡ್ತಾರ ಅಂತ ಹೇಳಿದಾಗ ರಾಜ್ಯಸಭೆ ಚೇರ್ಮನ್ ಆಗ್ತಾರ. ರಾಜ್ಯಸಭೆ ಚೇರ್ಮನ್ ಇದ್ದವ್ರು ಏನ್ ಮಾಡ್ತಾರ? ರಾಷ್ಟ್ರಪತಿ ಸತ್ತಾಗ ರಾಷ್ಟ್ರಪತಿ ಕೆಲಸ ಮಾಡಕ್ ಹೋಗ್ತಾರ. ಸೊ ಎಷ್ಟನೇ ವಿಧಿ ಅನ್ವಯಪ್ಪ ಅಂತ ಹೇಳಿದಾಗ ಅರವತ್ತೆರಡನೇ ವಿಧಿ. ಹಂಗಾಗಿದ್ದು ಹತ್ತೊಂಬತ್ತು ಅರವತ್ತೊಂಬತ್ತರಲ್ಲಿ ಜಾಕೀರ್ ಹುಸೇನ್ ನಿಧನರಾಗ್ತಾರ. ವಿ ವಿ ಗಿರಿ ಅವ್ರು ಏನ್ ಮಾಡ್ತಾರ? ಉಪ ರಾಷ್ಟ್ರಪತಿ ಕೆಲಸ ಮಾಡ್ತಾರ. ಈಗ ಅರವತ್ತೆರಡನೇ ವಿಧಿ ಏನ್ ಹೇಳ್ತದ? ಆರು ತಿಂಗಳ ಒಳಗಾಗಿ ರಾಷ್ಟ್ರಪತಿ ಹುದ್ದೆಗೆ ಚುನಾವಣೆ ಆಗ್ಬೇಕಂತ ಹೇಳ್ತದ. ಯಾವುದು? ಅರವತ್ತ ಎರಡನೇ ವಿಧಿ. ಸೊ ಇದು ಹತ್ತೊಂಬತ್ ನೂರ ಅರವತ್ತೊಂಬತ್ತಾಯ್ತು. ನೆಕ್ಸ್ಟ್ ರಾಷ್ಟ್ರಪತಿ ಚುನಾವಣೆ ಚುನಾವಣೆ ಆರಂಭ ಆಗ್ತೈತಿ. ಆರಂಭ ಆದಾಗ ಇವ್ರು ಏನ್ ಮಾಡ್ತಾರ ಅಂತ ಹೇಳಿದಾಗ ಈ ರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ನೀಡ್ತಾರೆ. ಏನ್ ಮಾಡ್ತಾರೆ ಇವರು? ರಾಜೀನಾಮೆ ನೀಡ್ತಾರೆ. ಯಾಕೆ ನೀಡ್ತಾರ? ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವುದಕ್ಕಾಗಿ ಹಂಗಾಮಿ ರಾಷ್ಟ್ರಪತಿ ಆಗಿರ್ತಾರ, ಅದಕ್ಕೆ ರಾಜೀನಾಮೆ ಕೊಡ್ತಾರೆ. ಕೊಟ್ಟಾಗ ನೋಡಿ, ಇವರು ಇದ್ದವರು ನಿಧನರಾದರು, ಹಂಗಾಮಾಗಿ ಬಂದವರು ಅವರು ರಾಜೀನಾಮೆ ಕೊಟ್ಟರು. ಎರಡು ಖಾಲಿ ಅದು. ಎರಡು ಖಾಲಿ ಅಂದ್ರೆ ಉಪರಾಷ್ಟ್ರಪತಿನೂ ಖಾಲಿ, ರಾಷ್ಟ್ರಪತಿನೂ ಖಾಲಿ. ಈ ಕೆಲಸ ಮಾಡೋರು ಯಾರು? ಸೊ ಹಾಗಾಗಿ ಇಲ್ಲಿ ಯಾರು ಕೆಲಸ ಮಾಡ್ತಾರ ಅಂತ ಹೇಳಿದಾಗ ಸುಪ್ರೀಂ ಕೋರ್ಟಿನ ಅಂದಿನ ಮುಖ್ಯ ನ್ಯಾಯಾಧೀಶ ಯಾರಪ್ಪ? ಎಂ ಹಿದಾಯತ್ ಉಲ್ಲಾ ಅಂತ ಹೇಳಿ. ಎಂ ಹಿದಾಯತ್ ಉಲ್ಲಾ ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದಾಗ ಈ ಹತ್ತೊಂಬತ್ ನೂರ ವಿ ವಿ ಗಿರಿ ಅವರು ರಾಜೀನಾಮೆ ಕೊಟ್ ಕೊಟ್ಟ ಮೇಲೆ ಒಂದೆರಡು ತಿಂಗಳು ಏನ್ ಮಾಡ್ತಾರೆ ಅಂತ ಹೇಳಿದಾಗ ಈ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರ. ಇವ್ರು ಏನಿರ್ತಾರೆ, ಸುಪ್ರೀಂ ಕೋರ್ಟಿನ ಅಂದಿನ ಮುಖ್ಯ ನ್ಯಾಯಾಧೀಶರು ಇರ್ತಾರೆ. ಸುಪ್ರೀಂ ಕೋರ್ಟಿನ ಅಂದಿನ ಮುಖ್ಯ ನ್ಯಾಯಾಧೀಶ. ಇಲ್ಲಿ ನೋಡಿ, ನಾ ಅದೇ ಹೇಳ್ತಾ ಇದ್ದೆ, ಎಪ್ಪತ್ತನೇ ವಿಧಿ ಒಳಗೆ ಇಬ್ರು ಇಲ್ಲಾಂದ್ರೆ ಯಾರು ಕೆಲಸ ಮಾಡ್ತಾರ? ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಏನಾಗ್ತಾರೆ ಅಂತ ಹೇಳಿದಾಗ ದೇಶದ ರಾಷ್ಟ್ರಪತಿಯಾಗಿ ಏನ್ ಮಾಡ್ತಾರ, ಕಾರ್ಯನಿರ್ವಹಿಸ್ತಾರ ಅಂತ ಹೇಳಿ. ಸೊ ಇಷ್ಟೊಂದು ವಿಷಯಗಳನ್ನ ನಿಮಗೆ ಬಹಳ ಸರಳವಾಗಿ ಹೇಳಿದೀನಿ. ಸೊ ಹೆಂಗಂತ ಹೇಳಿದಾಗ ಇದು ಹೂವನ್ನು ತಿರುಗಿಸಿಡುವುದರ ಮುಖಾಂತರ ಉಪರಾಷ್ಟ್ರಪತಿ ಬರ್ತೈತಿ. ಈ ನಾಲ್ಕು ಅನ್ನೋದು ಚಾರ್ ಅಂತ ಹೇಳಿದ ಚೇರ್ಮನ್ ಆಗಿ ಬಿಡ್ತೈತಿ. ಐದು ಅನ್ನೋದು ಪಾಂಚ್ ಅನ್ನೋದು ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ಬೇಕು ಅವರು. ಆಮೇಲೆ ಆರು ಛೇ ಚುನಾವಣೆ ಅವರದು. ನೆಕ್ಸ್ಟ್ ಸಾತ್ ಸರ್ವಿಸ್ ಅಥವಾ ಅದೇ ಜಾಬ್ ಅನ್ನೋದು ಟಿ ಟೈಮ್ ಪೀರಿಯಡ್ ಅನ್ಕೋಬಹುದು. ಅರವತ್ತೆಂಟು ಅರವತ್ತೆಂಟು ಆಟ, ಆಟಕ್ಕೆ ಏನ್ ಮಾಡೋದು, ಟಾಸ್ ಮಾಡ್ಬಿಡೋದು. ಆಮೇಲೆ ನೆಕ್ಸ್ಟ್ ಅರವತ್ತೊಂಬತ್ತು ನೌ ನೌ ಓ, ನೌದಾಗ ಏನಿದೆ ಓ ಇದೆ, ಅಲ್ಲೇ ಓ ಅಂತ ಅನ್ಕೊಂಡ್ಬಿಡ್ಬೇಕು ಅವರ ಪ್ರಮಾಣ ವಚನ. ನೆಕ್ಸ್ಟ್ ಎಪ್ಪತ್ತು, ಎಪ್ಪತ್ತರ ಮುಂದೆ ಜೀರೋ ಇದೆ, ಶೂನ್ಯ ಇದೆ, ಯಾರು ಇರಲ್ಲ. ಅವಾಗ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ದೇಶದ ರಾಷ್ಟ್ರಪತಿಯಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ ಕಾರ್ಯನಿರ್ವಹಿಸಬೇಕಂತ ಹೇಳಿ ತಿಳಿಸುವ ವಿಧಿ ಎಪ್ಪತ್ತು. ಸೊ ಇಷ್ಟು ವಿಧಿಗಳ ಬಗ್ಗೆ ನಾನು ನಿಮಗೆ ಸರಳವಾಗಿ ತಿಳಿಸಿದ್ದೀನಿ. ಸೊ ನಿಮಗೆ ಏನಾದರೂ ಇದು ವಿಡಿಯೋ ಸರಿ ಅನಿಸ್ತು, ಹೇಳೋ ಕ್ಲಾಸ್ ಸರಿ ಅನಿಸ್ತಂದ್ರೆ ನೀವೇನ್ ಮಾಡ್ರಿ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ರಿ. ಅಥವಾ ಏನಾದ್ರು ಗೊಂದಲಗಳಿದ್ದು ಅಥವಾ ನಾನು ಹೇಳಿದ ವಿಷಯಗಳಲ್ಲಿ ಏನಾದ್ರು ತಪ್ಪುಗಳಿದ್ದು ಅಥವಾ ಏನಾದ್ರು ನೀವು ಸಲಹೆಗಳು ನೀಡೋರಿದ್ರಿ ಅಂದ್ರೆ ನಿಮಗೆಲ್ಲ ಕಮೆಂಟ್ ಬಾಕ್ಸ್ ಏನಿದೆ ಓಪನ್ ಇದೆ, ಖಂಡಿತವಾಗಿ ನೀವೆಲ್ಲ ಅಲ್ಲಿ ಕಮೆಂಟ್ ಮಾಡಿ ನನಗೆ ನಿಮ್ಮ ಸಲಹೆಗಳು ಅಥವಾ ನನ್ನ ತಪ್ಪುಗಳು ಅಥವಾ ಏನಾದ್ರು ಗೊಂದಲಗಳಿದ್ದ ನೀವೆಲ್ಲ ಏನ್ ಮಾಡ್ಬೋದು ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು.